Okay, request. Enjoy the program. university of agricultural sciences bangalore is organizing a program, a unique program called walk with nature. we are all aware of the ill effects of this corona where we could not able to get the people out of their houses. and we have thought of uh, introducing and pulling out the people from their houses to the nature where they can walk, enjoy the nature, and they can observe the birds, the animals which are coming their way. they can understand what are their habitats. Why they are here and the migratory, the migratory habits of these birds and other related things. In addition to this, as a public university, we have the responsibility of making the people aware what we are doing, how we are performing, and what are the future of agriculture in the country over a period of years. So we are taking them around the different places along with their way, walk where they can see the profile, the soil profiles of the state then the siliculture how the silkworms are raised and what are its uh, benefits along with the conversion of waste of uh, cocoons and there we have another important place called uh, integrated farming systems where they have plenty of opportunities to integrate the different farming systems so from there also we have arranged the sales of agriculture university products for the consumption of the city people and they can enjoy ದ ಫೆಸಿಲಿಟೀಸ್ ವಾಟ್ ಎಟ್ ವಿರ್ ಬಿ ಅನ್ ಯುನೀಕ್ ಪ್ರೋಗ್ರಾಮ್ ಇನ್ ಫ್ಯೂಚರ್ ಅಂಡ್ ವಿ ವುಡ್ ಲೈಕ್ ಟು ಕಂಟಿನ್ಯೂ ದಿಸ್ ಪ್ರೋಗ್ರಾಮ್ ಇನ್ ಡೇಸ್ ಆಲ್ಸೋ ವಿಶ್ವವಿದ್ಯಾಲಯ ಬೆಂಗಳೂರು ಇದೇ ಮೊದಲ ಬಾರಿಗೆ ಒಂದು ವಿನೂತನ ಪ್ರಯತ್ನವನ್ನು ಮಾಡಿದೆ ಪರಿಸರದಾತ್ತ ನಡಿಗೆ ಅಡ್ಜಿ ಕೆ ವಿಕೆ ವಾಕ್ ವಿತ್ ನೇಚರ್ ಅಡ್ಜಿ ಕೆ ವಿಕೆ ಅನ್ನುವ ಶೀರ್ಷಿಕಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ ತಮ್ಮೆಲ್ಲರಿಗೂ ಗೊತ್ತಿದೆ ಬೆಂಗಳೂರು ನಗರದಲ್ಲಿ ತಾವೆಲ್ಲರೂ ಎಲ್ಲೋ ಒಂದು ಕಡೆ ಒತ್ತಡದ ಜೀವನದಲ್ಲಿ ಈ ಒಂದು ಪರಿಸರ ನಿಮಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಸಂತೋಷ ನೀಡುವ ಜೊತೆಗೆ ಕೆಲವು ಕೃಷಿ ಪರ ಚಟುವಟಿಕೆಗಳನ್ನು ತಾವು ತಿಳಿದುಕೊಳ್ಳುವ ಒಂದು ಅವಕಾಶ ಇದಾಗಿದೆ ಹಾಗಾಗಿ ಇಲ್ಲಿ ಈ ದಿನ ಬೆಳಗ್ಗೆ ಆರೂವರೆಗೆ ಈ ಕಾರ್ಯಕ್ರಮ ಆರಂಭವಾಯಿತು ಸುಮಾರು ಹನ್ನೆರಡುವರೆ ಒಂದು ಗಂಟೆ ತನಕ ಸುಮಾರು ಹನ್ನೊಂದು ಜಾಗಗಳನ್ನು ನಾವು ಇಲ್ಲಿ ಆಸಕ್ತರಿಗಾಗಲೇ ಇವರು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ ವಾಲಂಟಿಯರ್ಸ್ ಸ್ವಯಂ ಪ್ರೇರಣೆಯಿಂದ ಬಂದಿದ್ದಾರೆ ಇವರಿಗೆ ವಾಕ್ ಜೊತೆಗೆ ನಡಿಗೆ ಜೊತೆಗೆ ಜಿ ಕೆ ವಿಕೆನ್ನು ಪರಿಚಯಿಸುವ ಉದ್ದೇಶ ಈ ಕಾರ್ಯಕ್ರಮದಾಗಿದೆ ಈಗಾಗಲೇ ಎರಡು ಮೂರು ಜಾಗಗಳನ್ನು ನೋಡಿ ಈ ಕಾರ್ಯಕ್ರಮ ಮುಂದುವರಿತಾ ಇದೆ ನಡಿಗೆ ಮುಂದುವರಿತಾ ಇದೆ ಮುಂದಿನ ದಿನಗಳಲ್ಲೂ ಸಹ ಈ ರೀತಿಯ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಮಾಡಬೇಕು ಅಂತ ಹೇಳಿ ವಿಶ್ವವಿದ್ಯಾಲಯ ಉತ್ಸುಕವಾಗಿದೆ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದಾರೆ ಇವತ್ತಿನ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ನಾವ್ ಎದ್ದು ಇಂತ ಒಳ್ಳೆ ಪರಿಸರ ಈ ಒಳ್ಳೆ ಗಿಡ ಮರ ಗಾಳಿ ಇದ್ರೊಂದಿಗೆ ಹೇಳ್ತೀವಿ ನಾಲೆಜ್ ಅಬೌಟ್ ದಿಸ್ ನೇಚರ್ ಎಲ್ಲಾನು ತುಂಬಾ ಚೆನ್ನಾಗ್ ಅನ್ಸ್ತಿದೆ ಈ ತರ ಕಾರ್ಯಕ್ರಮಗಳು ಮತ್ತೆ ಮತ್ತೆ ಮೂಡಿ ಬಂದ್ರೆ ಮಕ್ಕಳಿಗಾಗ್ಲಿ ಅಹ್ ವಯಸ್ಕರಾಗ್ಲಿ ಅವರಿಗಾಗ್ಲಿ ಎಲ್ಲರಿಗೂ ತುಂಬಾ ಚೆನ್ನಾಗಿದೆ ಪ್ರೋಗ್ರಾಮ್ ಯಾರ್ಯಾರು ಫುಲ್ ಸ್ಟ್ರೆಸ್ ಆಗಿರ್ತೀರಾ ಪೊಲ್ಯೂಷನ್ ಎಲ್ಲ ನೋಡಿ ಈ ಒನ್ ನೇಚರ್ ವಾಕ್ ಅನ್ನೋದು ಏನಂತ ಅವ್ರು ಮಾಡಿದಾರೆ ಜಿ ಕೆ ವಿ ಕೆ ಅವರು ತುಂಬಾ ಚೆನ್ನಾಗಿದೆ ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡಿ ಇದನ್ನ ಪ್ರೋತ್ಸಾಹಿಸಿ ನಾನು ಕೃಷ್ಣಮೂರ್ತಿ ಈ ಪ್ರಕೃತಿ ದತ್ತ ನಡೆಗೆ ಈ ಒಂದು ಕಾರ್ಯಕ್ರಮ ಇವರು ಹಮ್ಮಿಕೊಂಡಿರೋದು ಬಹಳ ಸಂತೋಷ ಅನಿಸ್ತಾ ಇದೆ ಅದರ ಜೊತೆಗೆ ಪಕ್ಷಿಗಳು ಸಾಯಿಲ್ ಟೆಸ್ಟಿಂಗು ಎಲ್ಲ ಪ್ಲಾಂಟೇಶನ್ಗೆ ಏನೇನು ಬೇಕು ಎಲ್ಲ ವಿಭಾಗದಲ್ಲೂ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ ಇಲ್ಲಿ ಸಂತೋಷ ಆಯ್ತು ಮುಂದುವರಿ ಜೀವನದಿಂದ ನಿವೃತ್ತರಾಗಿದ್ದೀವಿ ನಾವು ಇವಾಗ ಕೃಷಿ ಅಡಿಗೆ ನಡೆಗೆ ಅನ್ನೋದೊಂದು ಹವ್ಯಾಸ ಇಲ್ಲಿ ಬಂದ್ಮೇಲೆ ಇನ್ನೂ ಸ್ವಲ್ಪ ಉತ್ಸಾಹ ಜಾಸ್ತಿ ಆಯ್ತು ಮತ್ತೆ ಇಲ್ಲಿರೋ ಎಲ್ಲರೂ ಕೃಷಿ ಒಂಥರ ಸ್ಟಾಫ್ ಆಗ್ಲಿ ಆತರ ಗವರ್ಮೆಂಟ್ ಆಫೀಸರ್ಸ್ ಅನ್ನೋದು ಒಂದೇನು ಹಮ್ಮು ಬಿಮ್ಮು ಇಟ್ಕೊಳ್ಳದೆ ನಮ್ಮ ಜೊತೆ ನಮ್ಮ ತರನೆ ಮಾತಾಡಿ ನಮ್ಮ ಸಣ್ಣ ಸಣ್ಣ ಡೌಟ್ ಗಳನ್ನು ಪರಿಹರಿಸ ಉತ್ಸಾಹ ತುಂಬಿದಾರೆ ಅದು ತುಂಬಾ ಸಂತೋಷ ಹೆಸರು ಮಧುರ ಅಂತ ಇಲ್ಲಿ ಜಿ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದಿದ್ದೀವಿ ಇವತ್ತು ಭಾನುವಾರ ನಮ್ಗೆ ಡೈಲಿ ಒಂದು ರೊಟೀನ್ ಜೀವನದಿಂದ ಒಂದು ನೇಚರ್ ಲವಿಂಗ್ ಜನಗಳಿಗೆ ಇದು ತುಂಬಾ ಒಂದು ಆಶಾದಾಯಕವಾಗಿ ಕಾಣಿಸುತ್ತೆ ನಮ್ಗೆ ಆ ಪ್ರಕೃತಿಯಲ್ಲಿರುವಂತಹ ಬೇರೆ ಬೇರೆ ಒಂದು ಮರಗಳು ಅದ್ರದ್ದು ಬೊಟಾನಿಕಲ್ ನೇಮ್ ಕೂಡ ನಾವ್ ಇಲ್ಲಿ ತಿಳ್ಕೊತ ತಿಳಿಸ್ತಾ ಇದ್ದಾರೆ ಇದು ನಮಗೆ ಲೆಕ್ಚರರ್ ಆಗಿ ನಂಗೆ ಸೈನ್ಸ್ ಲೆಕ್ಚರ್ ಆಗಿ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಸೊ ನನ್ನ ಸ್ಟೂಡೆಂಟ್ಸ್ ನೆಕ್ಸ್ಟ್ ಟೈಮ್ ಎಲ್ಲ ಇಲ್ಲಿ ಕರ್ಕೊಂಡು ಬಂದು ಅವ್ರಿಗೂ ಕೂಡ ಈ ತರದ್ದೆಲ್ಲ ನಾವು ತೋರಿಸೋದಕ್ಕೆ ಹೆಲ್ಪ್ ಆಗತ್ತೆ ಸಾಯಿಲ್ ಟೆಸ್ಟಿಂಗ್ ಬಗ್ಗೆ ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ತುಂಬಾ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ತುಂಬಾ ಒಂದು ಎನ್ಕ್ರೇಜಿಂಗ್ ಪ್ರೋಗ್ರಾಮ್ ಅಂತ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ